Welcome back. P F I ನಿಷೇಧಕ್ಕೆ ಕೇಂದ್ರ ಸರ್ಕಾರದ ಚಿಂತನೆ ಯಾಕೆ? ಎನ್ಐಎ ಎಫ್ಐಆರ್ ನಲ್ಲಿ ಏನೆಲ್ಲ ಉಲ್ಲೇಖ ಇದೆ? ನ್ಯೂಸ್ ಏಟೀನ್ ಬಳಿ ಎಕ್ಸ್ಕ್ಲೂಸಿವ್ ದಾಖಲೆ ಇದೆ. PFI ಸಂಘಟನೆ ನಿಷೇಧಕ್ಕೆ ಕೇಂದ್ರ ಸರ್ಕಾರ ಈಗಾಗಲೇ ಚಿಂತನೆಯನ್ನ ಮಾಡಿದೆ. ಮುಂದಿನ ವಾರ ಅಧಿಕೃತವಾಗಿ ಇದನ್ನ ಘೋಷಣೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಈ ಹಿನ್ನೆಲೆಯಲ್ಲಿ ನ್ಯೂಸ್ ಏಟೀನ್ ಬಳಿ ಎಕ್ಸ್ಕ್ಲೂಸಿವ್ ದಾಖಲೆಗಳಿದೆ. PFI ಭಾರತದಲ್ಲಿ ತಾಲಿಬಾನ್ ಸಂಸ್ಕೃತಿ ತರ್ತಾ ಇದೆ. ಈ ತರದ ಸಂಘಟನೆಗಳನ್ನ ಬ್ಯಾನ್ ಮಾಡಬೇಕಾಗಿದೆ. ಇಂತಹ ಸಂಘಟನೆಗಳಿಂದ ಕೋಮು ಸಂಘರ್ಷ ಆಗ್ತಾ ಇದೆ. ಬಾಂಬ್ ಸ್ಫೋಟದ ಬಗ್ಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ತಳಮಟ್ಟದಿಂದಲೇ ಯುವಕರಿಗೆ ಟ್ರೈನಿಂಗ್ ಅನ್ನ ನೀಡ್ತಾರೆ. ವಿಧ್ವಂಸಕ ಕೃತ್ಯಗಳನ್ನ ಎಸಗಲು ಪ್ರೇರೇಪಣೆಯನ್ನ ಮಾಡ್ತಾರೆ. PFI, ಎಸ್ಡಿಪಿಐ ಗಲ್ಫ್ ರಾಷ್ಟ್ರಗಳಿಂದ ಫಂಡಿಂಗ್ ಬರ್ತಾ ಇದೆ ಈ ಸಂಘಟನೆಗಳಿಗೆ. ಸಿಎಎ ವಿರೋಧಿ ಹೋರಾಟಕ್ಕೂ ಕೂಡ ಈ ಸಂಘಟನೆಗಳಿಗೆ ಫಂಡಿಂಗ್ ಆಗಿದೆ ಬೇರೆ ಬೇರೆ ರಾಷ್ಟ್ರಗಳಿಂದ. ಇಪ್ಪತ್ಮೂರು ಲವ್ ಜಿಹಾದ್ ಕೇಸಲ್ಲಿ PFI ನಂಟಿದೆ. ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಕೊಲೆಗೆ ಸಂಚು ನಡೆದಿದೆ. ಈ ಸಂಬಂಧ ಆರು ಜನರ ಮೇಲೆ ಎಫ್ಐಆರ್ ಆಗಿದೆ. ಕೋಮು ಸಂಘರ್ಷಕ್ಕೆ ಪ್ರಚೋದನೆ ಕೊಟ್ಟಿವೆ. ಹೀಗೆ ಎಲ್ಲಾ ರೀತಿಯಲ್ಲೂ ಕೂಡ ಯಾಕೆ PFI ಸಂಘಟನೆಯನ್ನ ಬ್ಯಾನ್ ಮಾಡಬೇಕು ಅನ್ನೋದರ ಬಗ್ಗೆ ಒಂದಷ್ಟು ಅಂಶಗಳನ್ನ ಈಗಾಗಲೇ ನೀಡಿದೆ ಎನ್ಐಎ. ವಿದ್ಯಾರ್ಥಿಗಳಿಗೆ ಕಲ್ಲು ತೂರಾಟದ ಟ್ರೈನಿಂಗ್ ಕೊಡ್ತಾ ಇವೆ. ಸಿಮಿ ಸಂಘಟನೆಯ ಜೊತೆಗೆ ಈ ಸಂಘಟನೆಗಳಿಗೂ ನಂಟಿದೆ. ಈ ಬಗ್ಗೆ ಹಲವು ರಾಜ್ಯಗಳಿಂದ ದೂರು ಬಂದಿದೆ ಅನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ PFI ಬ್ಯಾನ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ಚಿಂತನೆಯನ್ನ ಮಾಡಿದೆ. ಈ ಒಂದಷ್ಟು ಕಾರಣಗಳನ್ನ ನಾವು ನೋಡಬಹುದು, ಯಾಕೆ ಈ ರೀತಿಯಾದಂತಹ ಒಂದು ನಿರ್ಧಾರವನ್ನ ಕೈಗೊಳ್ತಾ ಇದೆ ಅನ್ನೋದನ್ನ ಪ್ರಮುಖವಾಗಿ ನೋಡೋದಾದ್ರೆ ಕೋಮು ಸಂಘರ್ಷಕ್ಕೆ ಕಾರಣ ಆಗುವಂತಹ ಅನೇಕ ಘಟನೆಗಳು ನಡೀತಾ ಇದೆ. ಅದರಲ್ಲಿ ಭಾರತದಲ್ಲಿ ತಾಲಿಬಾನ್ ಸಂಸ್ಕೃತಿಯನ್ನ ತರ್ತಾ ಇದೆ. ಬಾಂಬ್ ಸ್ಫೋಟದ ಬಗ್ಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. PFI ನಿಷೇಧಕ್ಕೆ ಕೇಂದ್ರ ಸರ್ಕಾರ ಚಿಂತನೆಯನ್ನ ಮಾಡಿದ್ದು ಮುಂದಿನ ವಾರ ಅಧಿಕೃತವಾಗಿ ಘೋಷಣೆಯಾಗುವಂತಹ ಸಾಧ್ಯತೆ ಕೂಡ ಇದೆ. PFI ಸಂಘಟನೆಯನ್ನ ಬ್ಯಾನ್ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಯಾಕೆ PFI ನಿಷೇಧಕ್ಕೆ ಕೇಂದ್ರ ಸರ್ಕಾರ ಚಿಂತನೆ ಮಾಡಿತ್ತು ಅನ್ನೋದನ್ನ ನಾವು ನೋಡ್ತಾ ಹೋಗೋದಾದ್ರೆ ಈಗಾಗಲೇ ಅನೇಕ ಕಾರಣಗಳನ್ನ ಎನ್ಐಎ ನೀಡಿದೆ. ಎನ್ಐಎ ಹೇಳಿದ್ದೇನು ಅಂತ ನೋಡೋಣ. ಯುವಕರಿಗೆ ಬಾಂಬ್ ಸ್ಫೋಟದ ಟ್ರೈನಿಂಗ್ ಅನ್ನ ಕೊಡ್ತಾರೆ. ತಳಮಟ್ಟದಿಂದಲೇ ಯುವಕರಿಗೆ ಅದರ ತರಬೇತಿಯನ್ನ ನೀಡ್ತಾರೆ. PFI ಭಾರತದಲ್ಲಿ ತಾಲಿಬಾನ್ ಸಂಸ್ಕೃತಿಯನ್ನ ತರ್ತಾ ಇದೆ. ವಿಧ್ವಂಸಕ ಕೃತ್ಯಗಳನ್ನ ಎಸಗಲು ಪ್ರೇರೇಪಣೆಯನ್ನ ಮಾಡ್ತಾರೆ. PFI, ಎಸ್ಡಿಪಿಐ ಗಲ್ಫ್ ರಾಷ್ಟ್ರಗಳಿಂದ ಫಂಡಿಂಗ್ ಬರ್ತಾ ಇದೆ. ಸಿಎಎ ವಿರೋಧಿ ಹೋರಾಟಕ್ಕೂ ಕೂಡ ಈಗ ಈ ಒಂದು ಸಂಘಟನೆಗಳಿಗೆ ಫಂಡಿಂಗ್ ಆಗಿದೆ. ಇಪ್ಪತ್ಮೂರು ಲವ್ ಜಿಹಾದ್ ಕೇಸಲ್ಲಿ PFI ನಂಟಿದೆ. ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಕೊಲೆಗೆ ಸಂಚು ನಡೆದಿದೆ. ಈ ಸಂಬಂಧ ಆರು ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಹಾಗಾಗಿ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ಕೋಮು ಸಂಘರ್ಷವನ್ನ ಹೆಚ್ಚಿಸುವಂತಹ, ವಿಧ್ವಂಸಕ ಕೃತ್ಯಗಳ ನಡೆಸುವಂತಹ, ಬೆಂಗಳೂರು ಗಲಭೆಗೆ ಸಂಬಂಧಪಟ್ಟಂತೆ ಈ ಒಂದು ವಿಚಾರವನ್ನ ಕೂಡ ಹೇಳಲಾಗಿದೆ. ಕೇರಳದ ಪ್ರೊಫೆಸರ್ ಜೋಸೆಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೋಮು ಸಂಘರ್ಷಕ್ಕೆ ಪ್ರಚೋದನೆಯನ್ನ ನೀಡುವಂತಹ ವಿಚಾರ, ಮೂವತ್ತ ಏಳು ಜನರ ತನಿಖೆ ಬೆಂಗಳೂರು ಗಲಭೆಗೆ ಸಂಬಂಧಪಟ್ಟ ಹಾಗೆ ನಡೀತಾ ಇದೆ. ಕೇರಳದ ಪ್ರೊಫೆಸರ್ ಜೋಸೆಫ್ ಕೇಸಲ್ಲೂ ಕೂಡ PFI ಸಂಘಟನೆಯ ಕೈವಾಡ ಇದೆ. ಕೋಮು ಸಂಘರ್ಷದ ಯಾವುದೇ ವಿಚಾರಗಳು ಬಂದಾಗ ಈ ಒಂದು ಸಂಘಟನೆಗಳ ಹೆಸರು ತಳಕು ಹಾಕಿಕೊಳ್ತಾ ಇದೆ. ಸಿಮಿ ಸಂಘಟನೆಯ ಜೊತೆಗೆ ಈ ಸಂಘಟನೆಗಳಿಗೆ ಅಂಟಿರೋದು, ವಿದ್ಯಾರ್ಥಿಗಳಿಗೆ ಕಲ್ಲು ತೂರಾಟ ಮಾಡೋದ್ರ ಬಗ್ಗೆ ಟ್ರೈನಿಂಗ್ ಕೊಡುತ್ತೆ. ಈ ಬಗ್ಗೆ ಹಲವು ರಾಜ್ಯಗಳಿಂದ ದೂರು ಬಂದಿದೆ. ಈ ಹಿನ್ನೆಲೆಯಲ್ಲಿ PFI ಸಂಘಟನೆಯನ್ನ ಏನು ಬ್ಯಾನ್ ಮಾಡಬೇಕು ಅಂತ ಹೇಳಿ ಚಿಂತನೆಯನ್ನ ಮಾಡಲಾಗಿದೆ. ಕೇಂದ್ರ ಸರ್ಕಾರ ಈ ಒಂದು ಚಿಂತನೆಯನ್ನ ಮಾಡಿದೆ. ಹಾಗಾಗಿ ಈ ತರದ ಸಂಘಟನೆಗಳನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಹಲವು ರಾಜ್ಯಗಳಿಂದ ದೂರು ಬಂದಿರುವ ಹಿನ್ನೆಲೆಯಲ್ಲಿ, ಉತ್ತರ ಪ್ರದೇಶದಲ್ಲಿ ಸಾಕಷ್ಟು ಗಲಭೆಯನ್ನ ಈ ಸಂಘಟನೆಗಳು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಇಂತಹ ಸಂಘಟನೆಗಳನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಎನ್ ಐ ಎ ಈಗ ಕೇಂದ್ರ ಸರ್ಕಾರಕ್ಕೆ ಹೇಳಿದೆ. ಸೊ ಕೇಂದ್ರ ಸರ್ಕಾರ ಈ ಎಲ್ಲಾ ವಿಚಾರಗಳನ್ನ ಇಟ್ಟುಕೊಂಡು PFI ಸಂಘಟನೆಯನ್ನ ಬ್ಯಾನ್ ಮಾಡುವಂತಹ ನಿರ್ಧಾರವನ್ನ, ಚಿಂತನೆಯನ್ನ ಕೈಗೊಂಡಿದೆ. ಅದು ಮುಂದಿನ ವಾರ ಈ ಸಂಘಟನೆ ಬ್ಯಾನ್ ಆಗುವಂತಹ ಎಲ್ಲಾ ಚಾನ್ಸಸ್ ಕೂಡ ಇದೆ. ಈಗಾಗಲೇ ಎಲೆಕ್ಷನ್ ಕಮಿಷನ್ ಕೆಲವೊಂದು ಸಂಘಟನೆಗಳನ್ನ ಬ್ಯಾನ್ ಅಂದ್ರೆ ಆ ಒಂದು ಪರ್ಮಿಷನ್ ಬೇಕಾಗತ್ತೆ. ಅದು ರಾಜಕೀಯವಾಗಿ ಯಾವುದೇ ರೀತಿಯಾದಂತಹ ಒಂದು ಪಕ್ಷ ಆಗಿದ್ರೆ, ಆ ಸಂಘಟನೆಗಳು ರಾಜಕೀಯವಾಗಿ ನಿಂತ್ರೆ ಅದಕ್ಕೆ ಎಲೆಕ್ಷನ್ ಕಮಿಷನ್ ನ ಪರ್ಮಿಷನ್ ಬೇಕಾಗತ್ತೆ.